ರಾಮಸಾಂಪಲ್ಲಿ ಗ್ರಾಮದ ಜಯಮ್ಮ ರೆಡ್ಡಿಯವರು ಇತ್ತೀಚೆಗೆ ಧಾರಾಕಾರವಾಗಿ ಸುರಿದ ಮಳೆಯಲ್ಲಿ ಅವರ ಮನೆ ತುಂಬ ಬಿದ್ದು ಹಾಳಾಗಿರುತ್ತದೆ. ಸದರಿ ಅವರಿಗೆ ಇನ್ಯಾವುದೇ ಬೇರೆ ಕಡೆ ಮನೆ ಇರುವುದಿಲ್ಲ ಹಾಗೂ ಎಲ್ಲೂ ಸಹ ನೆಲೆಸೋಕ್ಕೆ ಜಾಗ ಇರೋದಿಲ್ಲ. ಇದನ್ನು ನಾವು ಪಂಚಾಯಿತಿ ಗಮನಕ್ಕೆ ಬಂದಿರುತ್ತದೆ ಹಾಗೂ ಎಲ್ಲ ಸಾರ್ವಜನಿಕರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ಲರ ಗಮನಕ್ಕೆ ಬಂದು ಪ್ರತಿಯೊಬ್ಬರೂ ಸಹ ಕೈ ಜೋಡಿಸಿ ಮಾಧ್ಯಮ ವರ್ಗದ ಮಾಧ್ಯಮ ಮಿತ್ರರು ಹಾಗೂ ಗ್ರಾಮಸ್ಥರು, ಪಂಚಾಯಿತಿ ವತಿಯಿಂದ ಹಾಗೂ ದಾನಿಗಳು ಎಲ್ಲರೂ ಸೇರಿ ಅವರಿಗೆ ಒಂದು ಇರೋದಕ್ಕೆ ಒಂದು ಚಿಕ್ಕದಾದ ಚೊಕ್ಕದಾದ ಮನೆಯನ್ನು ನಿರ್ಮಿಸಿಕೊಟ್ಟಿರುತ್ತೇವೆ. ಹಾಗಾಗಿ ಈ ದಿನ ಈ ಮನೆ ಪೂರ್ಣಗೊಂಡಿದ್ದು ಅವರಿಗೆ <clears throat> ಮನೆ ಗೃಹ ಪ್ರವೇಶ ಕಾರ್ಯವನ್ನು ಸಹ ಹಮ್ಮಿಕೊಂಡಿರುತ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಾಯ ಮಾಡಿದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಾವು ತಿಳಿಸ್ತೀವಿ.
3 దినాలు ఇంకా వాన వస్తూ ఉంది. అది వానకి నీళ్ళు మిద్దె పైన నిలిచి ఇది దూలం విరిగిపోయి బండ వచ్చి కాళ్ళ పైన పడిపోయింది సార్. పాతిల్లు అయ్యిండేదానికి అట్లా పడిపోయింది. 70 ఏండ్ల ఇల్లు అది. ఇల్లు కావాలి, ఇల్లు కావాలి. రాజకీయ నాయకులు మా ఇంటి దాకా వచ్చి మా ఇల్లు చూసి మీరు మాకు సాయం చేయాల.